ಗುರುಗಳೇ, ಶನಿವಾರದ ಆಚಾರ ವಿಚಾರ ವಿಭಾಗದಲ್ಲಿ ನಾವು ಏನು ಮಾತಾಡ್ತಿದ್ವೋ ಅದನ್ನು ನಾನು ಮುಂದುವರಿಸ್ತಾ ಇದ್ದೇನೆ.
ಹ್ಮ್ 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 ಹ್ಮ್
ನೀವು ಚಪ್ಪಲಿಯ ಬಗ್ಗೆ ಹೇಳಿದ್ರಿ, ಬಟ್ಟೆಯ ಬಗ್ಗೆ ಹೇಳಿದ್ರಿ, ಬೇರೆ ಬೇರೆ ವಸ್ತುಗಳ ಬಗ್ಗೆ ಹೇಳಿದ್ರಿ.
ಹೌದು. ಹ್ಮ್
ಆದರೆ ಚಿನ್ನ ಬೆಳ್ಳಿ ವಿಚಾರಕ್ಕೆ ಬಂದರೆ ಅದು ಹಾಗಾಗೋದಿಲ್ವಾ?
ಹ್ಮ್ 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 ಹ್ಮ್
ಅದು ದೇವರಿಗೆ ಬಳಸೋದಾಗಿರ್ಬೋದು ಅಥವಾ ಮೈ ಮೇಲೆ ಧಾರಣೆ ಮಾಡೋದಾಗಿರ್ಬೋದು. ಅದನ್ನು ಆರಾಮಾಗಿ ಯಾರು ಬೇಕಾದರೂ ಯಾರಿಗಾದ್ರೂ ಕೊಡ್ತಾರೆ, ಇನ್ನು ಯಾರಿಗೆ ಬೇಕಾದ್ರೂ ಉಪಯೋಗಿಸ್ಕೊಳ್ತಾರೆ. ನೀವು ಹೇಳುವಂಥ ತರಂಗಗಳು ಅವಾಗ ಪಾಸ್ ಆನ್ ಆಗಲ್ವಾ ಗುರುಗಳೇ?
ಖಂಡಿತವಾಗ್ಲೂ ಆಗತ್ತೆ. ಯಾರಾಗಲ್ಲ ಅನ್ನೋದು.
ಅವಾಗ ಹೇಗೆ ಮಾಡಬೇಕು? ಈಗ ಕೆಲವರು ಅಡ ಇಟ್ಟಿರ್ತಾರೆ, ಅವ್ರಿಗೆ ಬಿಡಿಸ್ಕೊಳ್ಳಿಕ್ಕಾಗಲ್ಲ, ಅವ್ರೇನು ಮಾಡ್ತಾರೆ, ಅದನ್ನು ಹಾಗೆ ಬೇರೊಬ್ಬರಿಗೆ ಮಾರ್ತಾರೆ.
ಹೌದು, ಆಗೋದಿಲ್ಲ.
ಆಗ ಅದೆಲ್ಲ ಹೇಗೆ ನಾವು ಮ್ಯಾನೇಜ್ ಮಾಡಬೇಕು?
ಇದೆಲ್ಲದೂ ಸಹ ಬಹಳ ಸೂಕ್ಷ್ಮವಾಗಿರ್ತಕ್ಕಂಥ ವಿಚಾರ. ಈಗ ನೋಡಿ, ವಸ್ತ್ರಗಳನ್ನ ಬಿಸಾಕ್ಲೂಬಹುದು, ಚಪ್ಪಲಿಗಳನ್ನು ಬಿಸಾಕ್ಬಹುದು, ಎಲ್ಲ ಸರಿ. ಆದರೆ ಬಂಗಾರವನ್ನು ಯಾರೂ ಬಿಸಾಕೋದಿಲ್ಲ ಅಲ್ವಾ?
ಹ್ಮ್
ಹಾಗಾಗಿ ಅದು ಅಲ್ಲದೆ ತುಂಬ ಬೆಲೆ ಬಾಳುವಂಥದ್ದು ಇತ್ಯಾದಿಗಳೆಲ್ಲ ಒಂದು ಸೈಡಲ್ಲಿ ಇಡೋಣ. ಹಾಗಂತ ಹೇಳ್ಕೊಂಡು ಅಯಸ್ಕಾಂತೀಯ ತರಂಗಗಳು ಅಥವಾ ನಾವೇನು ಸ್ಕಿನ್ ಅಲರ್ಜಿ ಇತ್ಯಾದಿಗಳಿರ್ಬೋದು, ಆ ಕ್ರಿಮಿಗಳು ಬ್ಯಾಕ್ಟೀರಿಯಾಗಳು ಅದರಲ್ಲಿ ಇರೋದಿಲ್ವಾ ಅಂತ ಕೇಳಿದ್ರೆ ಖಂಡಿತವಾಗಲೂ ಇರುತ್ತೆ. ವೈಜ್ಞಾನಿಕವಾಗಿ ನಾವು ನೋಡಿದಾಗ ನಮಗೆ ಒಂದು ಇವತ್ತೆಲ್ಲ ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತರಿಂದ ಈಚೆಗೆ ಎಲ್ರಿಗೂ ಕೂಡ ಐಸೋಲೇಷನ್ ಅಂದ್ರೇನು, ಸೋಷಿಯಲ್ ಡಿಸ್ಟೆನ್ಸ್ ಅಂದ್ರೇನು, ಇವೆಲ್ಲವೂ ಸಹ ಗೊತ್ತಾಗಿದೆ. ಹದಿನಾಲ್ಕು ದಿನಗಳ ಪರ್ಯಂತರ ಅಲ್ಲಿರ್ತಕ್ಕಂಥ ಆ ವಸ್ತುವಿನಲ್ಲಿರ್ತಕ್ಕಂಥ ಬ್ಯಾಕ್ಟೀರಿಯಾಗಳು ಅಥವಾ ವೈರಸ್ಗಳು ಹದಿನಾಲ್ಕು ದಿನಗಳ ನಂತರ ಇರೋದಿಲ್ಲ ಅಂಥೇಳಿ ವೈಜ್ಞಾನಿಕವಾಗಿ ಹೇಳುತ್ತೆ ಅಲ್ವಾ?
ಹ್ಮ್ ಹ್ಮ್
ಶಾಸ್ತ್ರದಲ್ಲಿ ಕೂಡ ಸೂತಕ ಮೈಲಿಗೆ ಇತ್ಯಾದಿಗಳ ಆಚರಣೆ ಮಾಡ್ತಾರಲ್ಲ, ಹತ್ತು ರಾತ್ರಿ ಹನ್ನೊಂದು ರಾತ್ರಿಗಳನ್ನು ಹೇಳೋದು.
ಹ್ಮ್ ಹ್ಮ್
ಅಂದ್ರೆ ಅರ್ಥ ಏನಪ್ಪಾ, ಈ ವಸ್ತುಗಳಲ್ಲಿ ಇರಬಹುದಾಗಿರ್ತಕ್ಕಂತಹ, ವೈಜ್ಞಾನಿಕವಾಗಿ ಹೇಳ್ತಾ ಇದ್ದೀರಿ, ಶಾಸ್ತ್ರೋಕ್ತವಾಗಿ ಆಮೇಲೆ ಬರ್ತೀನಿ. ವೈಜ್ಞಾನಿಕವಾಗಿ ಆ ವಸ್ತುಗಳಲ್ಲಿ ಇರಬಹುದಾಗಿರ್ತಕ್ಕಂತಹ ಬ್ಯಾಕ್ಟೀರಿಯಾಗಳು ಅಥವಾ ವೈರಸ್ಗಳು ಹದಿನಾಲ್ಕು ದಿವಸದ ನಂತರ ಹೊರಟೋಗುತ್ತೆ. ಆ ನಂತರ ತಗೊಂಬಂದ್ರೂ ಏನು ಹಾಗೆ ನೇರವಾಗಿ ಏನು ಯಾರು ಹಾಕ್ಕೊಳ್ಳೋದಿಲ್ಲ ಅಲ್ವಾ? ಬಂಗಾರ ತಂದರೂ ಕೂಡ ಅದನ್ನೊಂದ್ಸರಿ ನೀಟಾಗಿ ಒರೆಸಿ ಉಫ್ ಒಂದು ಇದೇನು ಒಟ್ಟಾರೆ ತಂದ್ಬಿಟ್ಟು ಹಾಗೆ ನೇರವಾಗಿ ಕುತ್ತಿಗೆ ಹಾಕ್ಕೊಳ್ಳೋದಿಲ್ವಲ್ಲ, ಯಾರೂ ಹಾಕ್ಕೊಳ್ಳೋದಿಲ್ಲ. ನಾವಂತೂ ಹಾಕ್ಕೊಂಡಿದ್ದು ನೋಡಿಲ್ಲ, ಯಾಕೆ ಅಂತಂದ್ರೆ ಒಂದ್ಸರಿ ಒಂದು ಬಟ್ಟೆಲಾರು ಅದನ್ನ ಒಂದ್ಸರಿ ಒರೆಸ್ಕೊಳ್ತಾರೆ ಅಲ್ವಾ?
ಹ್ಮ್
ಈ ರೀತಿಯಾಗಿ ಅದರ ಧಾರಣೆ ಅಂತಕ್ಕಂಥದ್ದು ನಡೆಯುತ್ತೆ. ಕೆಲವು ದಿವಸಗಳ ಕಾಲ ಇರೋದ್ರಿಂದ ವೈಜ್ಞಾನಿಕವಾಗಿ ದೊಡ್ಡ ಸಮಸ್ಯೆ ಅಲ್ಲ ಅದು. ಆಧ್ಯಾತ್ಮಿಕವಾಗಿ ಏನಾಗುತ್ತೆ? ಆಧ್ಯಾತ್ಮಿಕವಾಗಿ ಕೂಡ ಅದರೊಂದಿಗೆ ಕೆಲವು ಭಾವನೆಗಳು ಅಂತಕ್ಕಂಥದ್ದಿರುತ್ತೆ. ನಿಮ್ಗೊಂದು ಘಟನೆ ಹೇಳ್ತೀನಿ, ಸಾಕ್ಷಿಯಾಗಿ ಹೇಳ್ತೀನಿ, ನಂದೇ ಜೀವನದಲ್ಲಿ ನಡೆದ ಘಟನೆ ಹೇಳ್ತೀನಿ. ಒಬ್ಬರು ಯಾವುದೋ ಒಂದು ಕಾಲದಲ್ಲಿ ಅವ್ರ ಮನೆಗೆ ನಾನು ಹೋಗಿದ್ದಂಥ ಸಂದರ್ಭ, ಅವ್ರ ಮನೇಲಿ ಇದ್ದಿದ್ದು ಯಾವುದೋ ಒಂದು ಬಂಗಾರದ ಒಂದಿಷ್ಟು ಅಗಲ ಪಾವಲಿಯ ತುಂಡು ಒಂದು, ಇವತ್ತಿನ ಪರಿಸ್ಥಿತಿಯಲ್ಲಿ ಯೋಚನೆ ಮಾಡಿ ಒಂದು ಒಂದೂವರೆ ಗ್ರಾಮ್ ತೂಕ ಬರಬಹುದು.
ಹ್ಮ್
ಆ ವಸ್ತುವನ್ನು ನನಗೆ ಕೊಟ್ಟರು.
ಹ್ಮ್
ನನ್ನ ಹತ್ರ ಏನು ಹೇಳಿದ್ರು, ಸ್ವಾಮಿ ಇದು ಯಾರೋ ನಮಗೆ ಕೊಟ್ಟಿದ್ರು, ನಾವು ಇದು ಇಟ್ಕೊಳಕ್ ನಮಗೆ ಇಷ್ಟ ಇಲ್ಲ, ನೀವು ಬ್ರಾಹ್ಮಣರಲ್ಲ, ದೇವ್ರ ಮನೆ ಇಟ್ಬಿಟ್ಟು ನಿಂತ ಪೂಜೆ ಗೀಜೆ ಏನಾರು ಒಂದು ಮಾಡ್ತೀರಲ್ಲ, ನೀವು ಇದನ್ನು ತಗೊಂಡು ಹೋಗಿ ಅಂತೇಳಿ ಕೊಟ್ಟರು. ತಗೊಬಂದ್ಬಿಟ್ಟೆ ನಾನು. ನಾನು ವಾಸ್ತವಾಂಶ ಆ ಥರದ್ದೆಲ್ಲ ಯಾರು ಕೊಟ್ಟರು ತಗೊಳ್ಳೋದಿಲ್ಲ.
ಹ್ಮ್
ಆದ್ರೆ ಅವರು ತುಂಬ ಆತ್ಮೀಯರು, ನಮ್ಮಲ್ಲಿ ಇದು ಇಟ್ಕೊಳಕ್ಕಾಗಲ್ಲ, ನೀವು ಏನು ಹಾಳೇನು ಮಾಡಲ್ವಲ್ಲ, ದೇವ್ರ ಮೇಲೆ ಇಡತ್ತಾನೆ, ಇಟ್ಬಿಡಿ ತೊಂದರೆ ಇಲ್ಲ ಅಂದರು.
ಹ್ಮ್
ಕೊಟ್ಟರು. ಅದು ಕೊಟ್ಟು ತಗೊಂಡು ಬಂದ ಮೇಲೆ ಬಿತ್ತು ಲತ್ತೆ ನನಗೆ, ಮುಟ್ಟು ನೋಡ್ಕೊಳ್ಳೋಂಥ ಒದೆಗಳು ಬಿತ್ತು.
ಹ್ಮ್
ಹೋದಲ್ಲೆಲ್ಲ ಸೋಲು, ಏನು ಮುಟ್ಟಿದ್ರೂ ಸೋಲು. ಎಲ್ಲಿವರೆಗೆ ಅದು ಪೆಟ್ಟು ನನಗೆ ಅಂತಂದ್ರೆ ಮನೆಯಲ್ಲಿ ನಿಲ್ಲೋದಕ್ಕಾಗೋದಿಲ್ಲ, ನಂಗೆ ಮನೆ ಒಳಗೆ ಹೋಗ್ಕು ಕೂಡಲೇ ಹೊರಗಡೆ ಹೋಗ್ಬೇಕು ಅನಿಸ್ತಿತ್ತು.
ಹ್ಮ್
ಈ ಥರದ ಒಂದು ವೈಬ್ರೇಷನ್ ಅಂತಕ್ಕಂಥದ್ದು ಆ ಬಂಗಾರದೊಂದಿಗೆ ಬಂತೋ ಅಥವಾ ನಾನು ಒಂದೂವರೆ ಗ್ರಾಮು ಇರ್ಲಿಕ್ಕಿಲ್ಲ, ಅದು ಅಷ್ಟು ಅಷ್ಟು ಚಿಕ್ಕ ಖಂಡಿತ ಇರುತ್ತೆ, ಖಂಡಿತವಾಗ್ಲೂ ಇರುತ್ತೆ.
ಆ ಒಂದೂವರೆ ಗ್ರಾಮ್ದ್ರೊಳಗೆ ಅಷ್ಟು ತರಂಗಗಳಿರುತ್ತಾ, ಅಷ್ಟು ಪ್ರಭಾವ ಇರುತ್ತಾ? ಹ್ಮ್
ಯಾಕೆ ಅಂತಂದ್ರೆ ನಾವು ಅದ್ರ ಬಗ್ಗೆ ಸ್ವಲ್ಪ ಅಧ್ಯಯನ ಮಾಡಿದ್ರೆ ಗೊತ್ತಾಗುತ್ತೆ.
ಹ್ಮ್
ಖಂಡಿತವಾಗಿ ಪ್ರತಿಯೊಂದು ಲೋಹದಲ್ಲಿ ಇರುತ್ತೆ.
ಬರೀ ಅಧ್ಯಯನ ಅಲ್ಲ, ಅನುಭವಕ್ಕೂ ಬಂದಿದೆಯಲ್ಲ.
ಹಾ, ಅನುಭವಕ್ಕೂ ಬಂದಿದೆಯಲ್ಲ ನಮಗೆ. ಇನ್ನೊಂದು ವಿಚಾರ ಏನಂತಂದ್ರೆ, ಬಹುಶಃ ಲೋಹಧಾತುಗಳಲ್ಲಿ ಅತ್ಯಂತ ಸೂಕ್ಷ್ಮವಾದ ಮತ್ತು ಅತ್ಯಂತ ತೆಳುವಾಗಿರ್ತಕ್ಕಂತಹ ದಾರವನ್ನು ಎಳೆಯುವಂಥದ್ದೇನಾದ್ರೂ ಲೋಹ ಅಂತಿದ್ರೆ ಅದು ಬಂಗಾರ.
ಹ್ಮ್
ಬಂಗಾರದಷ್ಟು ತೆಳ್ಳಗೆ ತಂತಿಗಳನ್ನು ಇನ್ಯಾವುದೇ ಲೋಹದಲ್ಲಿ ಎಳಿಲಿಕ್ಕೆ ಸಾಧ್ಯ ಇಲ್ಲ.
ಹ್ಮ್
ಹಾಗಾಗಿ ಅದರಲ್ಲಿ ಆ ಒಂದು ತೀವ್ರತೆಯನ್ನು ಹಿಡಿದಿಟ್ಕೊಳ್ತಕ್ಕಂಥ ಶಕ್ತಿ ಇರುತ್ತೆ. ಯಾವುದೇ ರೀತಿಯಾಗಿರ್ತಕ್ಕಂಥ ಎಲೆಕ್ಟ್ರೋಮ್ಯಾಗ್ನೆಟಿಕ್ ಅಥವಾ ಅಯಸ್ಕಾಂತೀಯ ಶಕ್ತಿಗಳನ್ನು ತನ್ನದು ಒಳಗಡೆ ಹಿಡಿದಿಟ್ಕೊಳ್ತಕ್ಕಂಥ ಶಕ್ತಿ ಬಂಗಾರದಲ್ಲಿ ಇರುತ್ತೆ.
ಹ್ಮ್
ಹಾಗಾಗಿ ಏನು ಅಂತಂದ್ರೆ, ನೀವು ಹೇಳಿದ್ರಲ್ಲ ಅಡ ಇಟ್ಟಿರೋದು ಅಥವಾ ಇತ್ಯಾದಿಗಳು ಬೇರೆ ಯಾವುದೇ ಕಾರಣಕ್ಕೂ ಅಂತಹ ವಸ್ತುಗಳನ್ನು ತಂದರೆ ತತ್ಕ್ಷಣದಲ್ಲಿ ಅದನ್ನು ನೇರವಾಗಿ ಧಾರಣೆ ಮಾಡಲೇಬಾರ್ದು.
ಹ್ಮ್
ಕನಿಷ್ಠ ಪಕ್ಷ ಮೂರು ದಿವಸಗಳಾದರೂ ಅದನ್ನ ಗೋಮೂತ್ರದಲ್ಲಿ ಅದ್ದಿಡಬೇಕು.
ಹ್ಮ್
ಏನು ಹಾಳಾಗೋದಿಲ್ಲ. ಉಪ್ಪಿನಲ್ಲಿಟ್ಟರು ಸ್ವಲ್ಪ ಕಪ್ಪಾಗ್ಬೋದು, ಗೋಮೂತ್ರದಲ್ಲಿ ಏನು ಕಪ್ಪಾಗ್ತದೆ? ಗೋಮೂತ್ರದಲ್ಲಿ ಕಪ್ಪು ಆಗೋದಿಲ್ಲ, ಉಪ್ಪು ನೀರಿನಲ್ಲಿಟ್ಟು ಕಪ್ಪಾಗೋ ಸಾಧ್ಯತೆ ಇರುತ್ತೆ. ಯೂಶುವಲಿ ಆಗಲ್ಲ, ಉಪ್ಪು ನೀರಿನಲ್ಲಿ ಇಟ್ಟು ನೋಡಿದ್ದೇವೆ ನಾವು, ಏನಾಗೋದಿಲ್ಲ. ಸ್ವಚ್ಛವಾಗಿ ಆಮೇಲೆ ತೊಳ್ಕೊಂಡು ಧಾರಣೆ ಮಾಡಬಹುದು, ಮಾಡಬಾರ್ದು ಅಂತೇನಿಲ್ಲ. ಆದರೆ ಒಂದೇನು ಅಂತಂದ್ರೆ ಅದರಿಂದ ಸಾಕಷ್ಟು ಬೇರೆ ಬೇರೆ ನೆಗೆಟಿವ್ ಎನರ್ಜಿಗಳು ಅಥವಾ ಏನಾಗಿರುತ್ತೆ ಅಂದ್ರೆ, ಎಷ್ಟೋ ಜನ ಈ ಬಂಗಾರದ ವಸ್ತುಗಳನ್ನು ಅಡ ಇಡೋ ಸಂದರ್ಭದಲ್ಲಿ ಒಳ್ಳೆ ಭಾವನೆಯಿಂದ ಇಟ್ಟಿರೋದಿಲ್ಲ. ಯಾವುದೋ ಒಂದು ಕಷ್ಟ, ಹೌದು, ಯಾವುದೋ ಒಂದು ಕಷ್ಟ, ಆ ಬಂಗಾರದ ವಸ್ತುಗಳ ಮೇಲೆ ವಿಪರೀತವಾದ ಒಂದು ವ್ಯಾಮೋಹ ಇರುತ್ತೆ.
ಕಷ್ಟ ಅಂದ್ರೇನೆ ಅಡ ಇಡೋದಲ್ವಾ? ಹ್ಮ್
ಆದರೆ ಸಂಸಾರ ಕಷ್ಟ, ನಿರ್ವಹಣೆ ಮಾಡೋಕ್ಕಾಗೋದಿಲ್ಲ, ನಿಭಾಯಿಸೋಕೆ ಆಗ್ತಿಲ್ಲ, ಅನಿವಾರ್ಯವಾಗಿ ಬೇರೆ ದಾರಿ ಇಲ್ಲದೆ ಸಂಕಟಪಟ್ಟು ಅದನ್ನು ಅಡ ಇಟ್ಟಿರ್ತಾರೆ.
ಹ್ಮ್
ಆ ಸಂಕಟಗಳೆಲ್ಲವೂ ಕೂಡ ವ್ಯಾಮೋಹ ಮತ್ತು ಭಾವನಾತ್ಮಕವಾಗಿರ್ತಕ್ಕಂಥ ಅಟ್ಯಾಚ್ಮೆಂಟನ್ನು ಆ ಬಂಗಾರದ ವಸ್ತುವಿನೊಂದಿಗೆ ಮಾಡ್ಕೊಂಡಿರ್ತಾರೆ. ಯಾರು ಆ ಬಂಗಾರದ ವಸ್ತುಗಳನ್ನ ತಾವು ತಗೊಂಡು ಬರ್ತಾರೆ, ಯಾಕಂದ್ರೆ ಅವ್ರಿಗೆ ಅದನ್ನು ಆಮೇಲೆ ಬಿಡಿಸ್ಕೊಳಕ್ಕಾಗಿರೋದಿಲ್ಲ. ಆ ದುಃಖ, ಆ ನೋವು ಅಂತಕ್ಕಂಥದ್ದು ಅವರ ಮನಸ್ಸಿನಲ್ಲಿ ಹಾಗೇ ಉಳಿದಿರುತ್ತೆ.
ಆ ಭಾವನೆಗಳು ಅಂತಕ್ಕಂಥದ್ದು ವೇವ್ಲೆಂತ್ ಆಗಿ ತರಂಗಗಳಾಗಿ ಅದರೊಳಗಡೆ ತುಂಬಿಯೇ ತುಂಬುತ್ತೆ, ಖಂಡಿತವಾಗಿ ತುಂಬುತ್ತೆ.
ಹ್ಮ್
ಇದ್ರ ಬಗ್ಗೆ ಸಂಶೋಧನೆಗಳನ್ನು ಮಾಡಿಲ್ಲ ನಾವು, ಮನಸ್ಸು ಹೆಚ್ಚು ಭಾವನಾತ್ಮಕ ಏನೋ ಒಂದು ಮಾತಾಡ್ಬಿಡ್ತೀವಿ. ಆದ್ರೆ ವಾಸ್ತವಾಂಶ ಏನು ಅಂತಂದ್ರೆ ಆ ಒಂದು ವಿಪರೀತವಾಗಿರ್ತಕ್ಕಂಥ ಭಾವೋದ್ರೇಕ ಅಥವಾ ಭಾವನೆಗಳ ಒಂದು ಏನ್ ಹೇಳ್ತಾರೆ ಪ್ರೆಷರ್, ಒತ್ತಡ ಅಂತಕ್ಕಂಥದ್ದು ಆ ವಸ್ತುವಿನ ಮೇಲೆ ಇರೋದರಿಂದ ಅಂಥ ವಸ್ತುಗಳನ್ನು ತಂದು ಧಾರಣೆ ಮಾಡಿದ ಪಕ್ಷದಲ್ಲಿ ಬೇರೆ ಬೇರೆ ರೀತಿಯ ತೊಂದರೆಗಳಾಗೋದಕ್ಕೆ ಖಂಡಿತ ಅವಕಾಶ ಇದೆ.
ಹ್ಮ್ ಹ್ಮ್
ನಾನು ನೋಡಿದ್ದೇನೆ, ಮನೆಗಳನ್ನೇ ಸಂಪೂರ್ಣ ಮುರಿದೋಗಿದ್ದನ್ನು ನೋಡಿದ್ದೇನೆ.
ಹ್ಮ್
ಇನ್ನೂ ಹೇಳಬಾರ್ದು ನಾನು ಈ ಜಾಗದಲ್ಲಿ ಕೂತು ಪ್ರಾಣಕ್ಕೆ ಅಪಾಯ ಆಗಿದ್ದು ಕೂಡ ನೋಡಿದ್ದೇನೆ. ಕಾರಣ ಇಷ್ಟೇ, ಕೇವಲ ಒಂದು ಬೆಳ್ಳಿಯ ಉಂಗುರ, ಮುತ್ತಿನ ಹರಳನ್ನು ಹಾಕಿರ್ತಕ್ಕಂಥ ಬೆಳ್ಳಿಯ ಉಂಗುರವನ್ನು ಧಾರಣೆ ಮಾಡಿಕೊಂಡು ವಾಹನದಲ್ಲಿ ಹೋಗಿ ಆಕ್ಸಿಡೆಂಟ್ ಆಗಿ ಡಮಾರ್.
ಹ್ಮ್ ಅಂದ್ರೆ ಬೇರೆಯವ್ರು ಕೊಟ್ಟಿದ್ದ?
ಹಾ, ಯಾರ್ದೋ ಒಂದು ಉಂಗುರ ಖುಷಿಗೆ ಇಸ್ಕೊಂಡ್ರು, ಯಾವಾಗಲೂ ಓಡಾಡೋ ದಾರಿಯಲ್ಲೇ ಹೋದ್ರು, ಏನೂ ಆಗಬಾರ್ದಾಗಿಲ್ಲ. ಕೇವಲ ಇವರು ಬ್ರೇಕ್ ಹಾಕೋ ಸಂದರ್ಭದಲ್ಲಿ ಚಪ್ಪಲಿ ಸ್ಲಿಪ್ ಆಯಿತು, ಚಪ್ಪಲಿ ಕೆಳಗೆ ಬಿತ್ತು, ಇವರು ಅದನ್ನು ಕಂಟ್ರೋಲ್ ಮಾಡೋಕೆ ಹೋಗ್ಬಿಟ್ಟು ಮುಂದ್ಗಡೆ ಹೋಗಿ ಡಿವೈಡರ್ಗೆ ಹೊಡೋರು, ಕೆಳಗಡೆ ಬಿದ್ದರು, ಸ್ಪಾಟ್. ಕಾಕತಾಳೀಯ ಅಂತ ಎಲ್ಲದನ್ನೂ ನಾವು ದೂಷಣೆ ಮಾಡೋಕ್ಕೆ ಬರೋದಿಲ್ಲ.
ಹ್ಮ್
ಎಷ್ಟೋ ಸಂದರ್ಭದಲ್ಲಿ ನಮಗೆ ಅದಕ್ಕೆ ಬೇಕಾಗಿರತಕ್ಕಂಥ ಲಾಜಿಕ್ ಹುಡುಕೋ ಸಾಮರ್ಥ್ಯ ನಮಗಿರೋದಿಲ್ಲ.
ಹ್ಮ್
ಈ ವೇವ್ ಲೆಂತ್ಗಳು ಇವೆಲ್ಲವೂ ಕೂಡ ಪ್ರತಿಯೊಬ್ಬ ಮನುಷ್ಯನ ಮೇಲೂ ಕೆಲಸ ಮಾಡುತ್ತೆ. ಹಾಗಾಗಿ ಈ ವಿಚಾರದಲ್ಲಿ ಅಷ್ಟು ತಾತ್ಸಾರ ಒಳ್ಳೇದಲ್ಲ. ಅಂಥ ಸಂದರ್ಭ ತೀರಾ ತಗೊಂಡು ಬಂದಿರ್ತೀರಿ, ಧಾರಣೆ ಮಾಡಲೇಬೇಕು, ಅಪೇಕ್ಷೆ ಇದೆ ಅನ್ನುವಂಥದ್ದು ಇದ್ದರೆ, ಅದರಲ್ಲೂ ವಿಶೇಷವಾಗಿ ಇನ್ನೊಬ್ಬರಿಂದ ಬಂಗಾರದ ಆಭರಣಗಳನ್ನು ತೆಗೆಸ್ಕೊಂಡು ತಾತ್ಕಾಲಿಕವಾಗಿ ಧಾರಣೆ ಮಾಡಿ ವಾಪಸ್ ಕೊಡ್ತಕ್ಕಂಥ ಸಂದರ್ಭದಲ್ಲಿ ಆದಷ್ಟು ಎಚ್ಚರಿಕೆ ವಹಿಸ್ಕೊಳ್ಳಿ. ಕೊಡೋದಿಲ್ಲ ಅಥವಾ ಕೊಡೋದಕ್ಕೇನಾದ್ರು ಹಿಂಜರಿಕೆ ಇದೆ ಅಂದ್ರೆ ಖಂಡಿತ ಅವ್ರ ಹತ್ರ ಕೇಳಬೇಡಿ, ಯಾವುದೇ ಕಾರಣಕ್ಕೂ ಅಂಥವ್ರ ಹತ್ರ ಇಸ್ಕೋಬೇಡಿ.
ಹ್ಮ್
ಅಥವಾ ಅಡ ಇಟ್ಟಿದ್ದು ಅಥವಾ ಎಲ್ಲೋ ಅಲ್ಲಿ ಇಲ್ಲಿ ನೀವು ಹರಾಜಿನಲ್ಲಿ ಕೊಳ್ಳೋದು ಇತ್ಯಾದಿಗಳಾಗಿ ತಂದುಕೊಂಡಿದ್ದ ಪಕ್ಷದಲ್ಲಿ ಖಂಡಿತವಾಗಿ ಅದನ್ನು ನೇರವಾಗಿ ಧಾರಣೆ ಮಾಡೋದಕ್ಕಿಂತ ಮೊದಲು ಕನಿಷ್ಠ ಮೂರು ದಿವಸಗಳ ಕಾಲ ಉಪ್ಪು ನೀರಿನಲ್ಲೋ ಗೋಮೂತ್ರದಲ್ಲೋ ಅದ್ದಿಟ್ಟು ಸ್ವಚ್ಛ ಮಾಡಿ ಕನಿಷ್ಠ ಇಪ್ಪತ್ನಾಲ್ಕು ನಿಮಿಷಗಳ ಕಾಲ ಅದನ್ನು ಸೂರ್ಯನ ಬಿಸಿಲಿನಲ್ಲಿ ಇಟ್ಟು ಆಮೇಲೆ ಧಾರಣೆ ಮಾಡ್ಕೊಳ್ತಕ್ಕಂಥದ್ದು ಒಳ್ಳೆಯದು.
ಖಂಡಿತ ಗುರುಗಳೇ. ಆದರೆ ನೀವು ಬಿಸಿಲಲ್ಲಿ ಇಡಿ ಅಂತ ಹೇಳಿದ್ರಲ್ಲ, ಇಡುವಾಗ ಜೋಪಾನವಾಗಿ ಇಡಬೇಕು, ಆಮೇಲೆ ಯಾರಾದರೂ ಅದನ್ನ ಎತ್ಕೊಂಡು ಹೋದ್ರೆ ಕಷ್ಟ ಆಗತ್ತೆ.
<laughs> ಆವಾಗ ಅವ್ರ ಥರ ಇವ್ರು ಕೊರಗಿದ್ರೆ ಆಯ್ತು.
ವೀಕ್ಷಕರೇ ಬಾ ಅಲ್ವಾ. ಇದರೊಂದಿಗೆ ಇನ್ನೊಂದು ಮಾತು ನಮ್ಮ ಮನಸ್ಸಿಗೆ ತಾಕಿದ್ದೇನೆಂದರೆ, ಯಾವುದೇ ಕಾರಣಕ್ಕೂ ಕೆಲವೊಬ್ಬರಿಗೆ ಒಂದು ದುರಭ್ಯಾಸ ಇರತ್ತೆ, ಏನಾದರೂ ಕಂಡ್ರೆ ಯಾರಾದರೂ ಕೆಲವರು ಕೇರ್ಲೆಸ್ಸಿಂದ ಮನೆಯಲ್ಲಿ ಬಿಟ್ಟಿರ್ತಾರೆ, ಅದನ್ನು ಎತ್ಕೊಂಡು ಹೋಗುವಂಥ ಕೆಲವು ಕಳ್ಬುದ್ಧಿ ಇರುತ್ತೆ, ಅಂಥವ್ರಿಗಂತೂ ಇದ್ದಿದ್ದು ಲತ್ತೆ ಹೊಡೆಯುತ್ತೆ. ಹಾಗಾಗಿ ಬೇರೆಯವರದ್ದು ಅದು ತೃಣಕ್ಕೆ ಸಮ ಅನ್ನೋ ರೀತಿ ಭಾವನೆಯನ್ನು ನಾವು ಬೆಳೆಸ್ಕೊಳ್ಬೇಕು,
ಪರರ ಪರರ ಸೊತ್ತು ಪಾಷಾಣಕ್ಕೆ ಸಮ.
ತೃಣಕ್ಕೆ ಸಮ. ಹಾಗಾಗಿ ಆ ರೀತಿಯ ಭಾವ ನಾವು ಬೆಳೆಸ್ಕೊಂಡು ಮಕ್ಕಳಿಗೂ ಬೆಳೆಸ್ಬೇಕು ಆ ಭಾವವನ್ನು.